ಹಲೋ, ಹಾಯ್ ಫ್ರೆಂಡ್ಸ್, ಎಲ್ಲರೂ TET prepare ಆಗ್ತಾ ಇದ್ದೀರಾ? ಆದರೆ ಎಷ್ಟು ಪರ್ಸೆಂಟೇಜನ್ನು ಮಾಡಿದರೆ, TETಯಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ, ನೆಕ್ಸ್ಟು ಡಿಗ್ರಿಯಲ್ಲಿ ನಿಮ್ದು ಎಷ್ಟು ಮಾರ್ಕ್ಸ್ ಇದೆ, B.Ed ಎಷ್ಟು ಮಾರ್ಕ್ಸ್ ತೆಗ್ದಿದ್ದೀರಿ, ಅದನ್ನೆಲ್ಲ ಆಧಾರವಾಗಿಟ್ಟುಕೊಂಡು ನೀವು ಎಷ್ಟು ಪರ್ಸೆಂಟೇಜನ್ನು ಅಥವಾ TETಯಲ್ಲಿ ಎಷ್ಟು ಮಾರ್ಕ್ಸನ್ನು ತೊಗೊಂಡ್ರೆ ನಿಮಗೆ ಒಳ್ಳೆ ಚೆನ್ನಾಗಿ ಸ್ಕೋರ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನಿವತ್ತು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಹೇಳ್ತಾ ಇರೋದೇನೆಂದರೆ, ಫಸ್ಟ್ ಒಂದು ಸ್ವಲ್ಪ ಕರೆಕ್ಷನ್ ಇದೆ. ಆದಷ್ಟು ಎಲ್ಲರಿಗೂ ಈ ವಿಷಯನ ಮುಟ್ಟಿಸ್ರಿ. ಯಾಕಂದರೆ ಕಲಿಯೋದಕ್ಕಿಂತ ಮುಂಚೆ ನಮ್ಮ ಟಾರ್ಗೆಟ್ ಏನು, ನಾನು ಎಷ್ಟನ್ನು ಮುಟ್ಟಿದರೆ ನಾನಿದು ಈ ಗಡಿಯನ್ನು ಪಾರಾಗಿ ಹೋಗ್ತೀನಿ ಅನ್ನೋದು ಐಡಿಯಾ ಇರಬೇಕು. ಹಾಗಾಗಿ ಯಾರ್ಯಾರು ವಿಡಿಯೋಸನ್ನು ನೋಡ್ತಿರಲ್ಲ, ಸ್ವಲ್ಪ ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋಕ್ಕೆ ಹೇಳಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳ್ರಿ. ಆನಂತರ ನನ್ನ ಚಾನಲ್ ಹೆಸರನ್ನು ಚೇಂಜ್ ಮಾಡಿದ್ದೀನಿ. ಈಸಿ ಫಾರ್ ಮ್ಯಾಥ್ಸ್ ಇರೋದನ್ನು ನಾನು Shree Gnana Vikasa Learning Center ಅಂತಂದೇಳಿ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಜನ ಸಬ್ಸ್ಕ್ರೈಬರ್ಸ್ ಆದರೆ ನನಗೂ ಖುಷಿ ಅನಿಸುತ್ತೆ. ಒಂದು ಸ್ವಲ್ಪ ಐಡಿಯಾಸ್ಗಳ್ನು ಚೆನ್ನ ಚೆನ್ನಾಗಿ ಮಾಡ್ಬೋದು, ನನಗೂ ಒಂಥರ ಮೋಟಿವೇಶನ್ ಸಿಕ್ಕಂಗಾಗುತ್ತೆ ಅಂತಂದೇಳಿ ಹೇಳ್ಕೊತ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ವಿಷಯನ ತಿಳಿಸ್ರಿ. ನಿಮಗೆ ಅಷ್ಟೇ ಗೊತ್ತಿದ್ದರೆ ನೀವು ಜಾಣರಾಗಲ್ಲ. ನಿಮ್ಮ ಜೊತೆಗಿರೋರಿಗೆ ಇನ್ನೊಂದು ವಿಷಯ ಹೇಳಿದರೆ ಅವರು ಕೂಡ ನಿಮಗೆ ಇನ್ನೊಂದು ವಿಷಯನ ಹೇಳಿ ಏನು ಮಾಡ್ತಾ ಇರ್ತಾರೆ, ನಿಮಗೂ ಕೂಡ ಹೆಲ್ಪ್ ಆಗಾಗ್ತಾ ಇರ್ತದೆ. ಶೇರಿಂಗ್ ನೇಚರ್ ಇರಬೇಕು. ಅಂದರೆ ಕಂಬೈನ್ ಸ್ಟಡಿ ಅಂತ ಹೇಳ್ತೇವಲ್ಲ, ನಾವು ಓದಿದ್ದು ನಿನಗೆ ಹೇಳೋದು, ನೀನು ಹೇಳಿದ್ದು ನೀವು ಓದಿದ್ದು ನನಗೆ ಹೇಳೋದು. ಇನ್ನೂ ಒಂದು, ನೀವು ಓದಿದ್ದನ್ನು ಇನ್ನೊಬ್ಬರಿಗೆ ಹೇಳಿ. ಹೇಳೋದ್ರಿಂದ ಏನಾಗುತ್ತೆ, ನಾನು ಇನ್ನೊಬ್ಬರು TET ಕ್ಯಾಂಡಿಡೇಟ್ಸ್ಗೆ ಹೇಳ್ರಿ ಅಂತ ಹೇಳ್ತಾ ಇಲ್ಲ, ಒಂದು ಮಗುನಾದರೂ ಕುಂದ್ರಿಸ್ಕೊಂಡು ಹೇಳ್ರಿ, ಇಲ್ಲಾಂದರೆ ನಿಮ್ಮ ತಾಯಿ, ನಿಮ್ಮ ತಂಗಿ, ನಿಮ್ಮ ಅಕ್ಕ ಏನು ಓದಿದ್ದೀರಾ ಅದನ್ನು ಒಂದು ಸಲ ರಿಕಾಲ್ ಮಾಡ್ಕೋಬೇಕು. ಹೆಂಗೆ ಓದಬೇಕಂದ್ರೆ ಬೆಳಗ್ಗೆ 4 ಗಂಟೆಗೆ ಏಳ್ರಿ. ಬೆಳಗ್ಗೆ 4 ಗಂಟೆಗೆ ಏಳೋದಂತರೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಪರ್ಟಿಕ್ಯುಲರ್ ಸೈನ್ಸ್ ಮ್ಯಾಥ್ಸ್ನವ್ರು ಆಗಿಬಿಟ್ರಂದ್ರೆ ಏನು ಮಾಡಿರಿ, ಬೆಳಗ್ಗೆ 4 ಗಂಟೆಗೆ ಇನ್ನೂ ನಿದ್ದೆ ಬರ್ತಾ ಇರುತ್ತೆ, ತಂಪು ಹೊತ್ತಲ್ಲಿ ಏನಾಗುತ್ತೆ, ನಿದ್ದೆ ಬರ್ತಾ ಇರುತ್ತೆ. ಆ ಟೈಮಲ್ಲಿ ನಾವು ಸೈನ್ಸನ್ನು ಓದಿದ್ವಿ ಅಥವಾ ಸೈಕಾಲಜಿ ಓದಿದ್ವಿ ಅಂದರೆ ಇನ್ನೂ ಸ್ವಲ್ಪ ನಿದ್ದೆ ಕರ್ಕೊಂಡು ಹೋದಂಗೆ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಸೈನ್ಸ್ ಮ್ಯಾಥ್ಸ್ನವರು ಬೆಳಗ್ಗೆ ಎದ್ದ ತಕ್ಷಣ ಮ್ಯಾಥ್ಸ್ ಮಾಡಿರಿ ಅಂತ ಹೇಳ್ತಾ ಇರೋದು. ಈಗೆಲ್ಲ ಸ್ವಲ್ಪ ಉಲ್ಟಾ ಆಗಿಬಿಟ್ಟಿದೆ ಜನ್ರೇಷನ್ನು. ಈಗ ನಾವು ನೈಟ್ ಇಲ್ಲ, ನೈಟ್ ನಿದ್ದೆ ಬರುತ್ತೆ, ನೈಟ್ ನಾವು ಬಿಡ್ತೀವಿ. ನೈಟ್ ಯಾರಿಗೂ ಬೇಗ ನಿದ್ದೆ ಬರೋಂಗಿಲ್ಲ. ಈಗ ಮೊಬೈಲ್ ಬಂದ ತಕ್ಷಣ ಏನಾಗ್ಬಿಟ್ಟಿದೆ ಅಂದರೆ ನೈಟ್ ನಿದ್ದೆ ಕಡಿಮೆ ಆಗಿದೆ. ಏನಾಗಿದೆ, ಬೆಳಿಗ್ಗೆ ನಿದ್ದೆ ಜಾಸ್ತಿ, ಎಲ್ಲರೂ ಸೂರ್ಯವಂಶದವರು ಅಂದರೆ 8 ಗಂಟೆಗೆ ಏಳೋದು ಹೀಗೆಲ್ಲ ಆಗುತ್ತೆ. ಹಂಗಾಗಿ ನಾನು ಒಂದು ಸ್ವಲ್ಪ ಸಜೆಷನ್, ಬೆಳಗ್ಗೆ 4 ಗಂಟೆಗೆ ಎದ್ದು ಮ್ಯಾಥ್ಸ್ ಬಿಡಿಸ್ರಿ. ರಾತ್ರಿ ನೈಟ್ ಏನು ಮಾಡಿರಿ, ನಿದ್ದೆ ಬರಲ್ಲಲ್ಲ ಅವಾಗ ಸೈನ್ಸ್ ಓದ್ರಿ. ಸೈನ್ಸಲ್ಲೂ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ, ಸೈಕಾಲಜಿ, ಕನ್ನಡ ಎಲ್ಲದನ್ನು ಓದ್ಕೋಬೇಕು. ಎಲ್ಲ ವಿಷಯಕ್ಕೂ ಈಕ್ವಲ್ ಪ್ರಿಫರೆನ್ಸನ್ನು ಕೊಡಬೇಕು. TETಗೆ ಮಾತ್ರ ಇದು ಹೆಚ್ಚು ಇದು ಕಡಿಮೆ ಅನ್ನೋದಿಲ್ಲ. ಯಾಕಂದರೆ ಎಲ್ಲದೂ ಎಷ್ಟೆಷ್ಟು ಮಾರ್ಕ್ಸಿಗೆ ಬರುತ್ತೆ, ಎಲ್ಲದೂ ಕೂಡ ನಿಮಗೆ 30 30 ಮಾರ್ಕ್ಸಿಗೆ ಇರೋದ್ರಿಂದ ಎಲ್ಲದಕ್ಕೂ ಈಕ್ವಲ್ ಪ್ರಿಫರೆನ್ಸನ್ನು ಕೊಡಬೇಕು. ಇಂಗ್ಲೀಷ್ಗಾಯಿತು, ಕನ್ನಡ, ಸೈಕಾಲಜಿ, ಮ್ಯಾಥ್ಸು, ಸೈನ್ಸು ಎಲ್ಲದಕ್ಕೂ ಈಕ್ವಲನ್ನು ನೀವು ಕೊಡಬೇಕಾಗತ್ತೆ.
ನೆಕ್ಸ್ಟ್ ನಾನು ಹೇಳಿದೆ ಈಗ ಅಗ್ರಿಗೇಟ್ ಏನು ಮಾಡ್ಕೋಬೇಕು ಅಂತಂದು ಹೇಳಿ. ಆದಷ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ನೆಕ್ಸ್ಟ್ ಈಗ ಬರ್ರಿ, ಫಸ್ಟು ಡಿಗ್ರಿ ಪರ್ಸೆಂಟೇಜ್ ನಿಮ್ದು ಏನಾಗಿದೆ ಅಂತ ತೊಗೊಳೋಣ. ಈಗ ನಾನು ಎಷ್ಟು ಪರ್ಸೆಂಟೇಜ್ ಮಾಡಿದ್ದೀನಿ, ಎಷ್ಟು ಮಾಡಬೇಕು, TETಯಲ್ಲಿ ನಾನು ಎಷ್ಟು ಮಾಡಿದರೆ ನಂದು ಸ್ಕೋರಿಂಗ್ ಚೆನ್ನಾಗಾಗುತ್ತೆ ಅನ್ನೋದ್ರ ಬಗ್ಗೆ ನಾವೀಗ ನೋಡೋಣಂತೆ. ಈಗ ನಾನು ಏನು ಹೇಳ್ತಿದ್ದೀನಿ ಅಂದರೆ, ಈಗ ಡಿಗ್ರಿ ನಿಮ್ಮ ಪರ್ಸೆಂಟೇಜು ಆಲ್ಮೋಸ್ಟ್ ಅಲ್ಲಿ ಏನಾಗಿಬಿಟ್ಟಿರುತ್ತೆ ಅಂದರೆ ಡಿಗ್ರಿ ಪರ್ಸೆಂಟೇಜು ಈ 80 ಸರೌಂಡಿಂಗಲ್ಲಿ ಇರುತ್ತೆ. ರೀಸೆಂಟಾಗಿರೋರ್ದೆಲ್ಲ ಕೆಲವೊಬ್ರದ್ದು 85 ಹಿಂಗಿರುತ್ತೆ, ಇನ್ನು ಕೆಲವೊಬ್ರದ್ದು 75 ರೇಂಜಲ್ಲಿ ಇರುತ್ತೆ. ನಾನೇನು ಮಾಡಿದ್ದೀನಿ ಅಂದರೆ ಒಂದು ರೇಂಜ್ ಇಟ್ಕೊಂಡೀನಿ. ಅಂದರೆ 90, 97 ಮಾಡಿದವರು ಇರ್ತೀರ ಡಿಗ್ರಿಯಲ್ಲಿ, ನಾನು ಇಲ್ಲ ಅನ್ನೋಂಗಿಲ್ಲ. ನಾನೀಗ BA ಮತ್ತು BSc ಎರಡನ್ನೂ ತೊಗೊಂಡಿದ್ದೀನಿ. BA candidates, BCA ಮತ್ತು BB ಹೀಗೆಲ್ಲ ಇರ್ತಾರಲ್ಲ, ಅವ್ರದ್ದೆಲ್ಲ ತೊಗೊಂಡು ನಾನು ಏನು ಮಾಡಿದ್ದೀನಿ, ಅಗ್ರಿಗೇಟ್ 80ನಪ್ಪ ಅನ್ನೋದು ಒಂದು ರೇಂಜನ್ನು ತೊಗೊಂಡಿದ್ದೀನಿ. ಈ ರೇಂಜಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ನಮಗೆ ಈ ಅಗ್ರಿಗೇಷನಲ್ಲಿ ಏನು ಮಾಡ್ತೀವಿ ಅಂದರೆ ಡಿಗ್ರಿದು, ನೆಕ್ಸ್ಟ್ BEಡಿಂದು, TETದು ಅಷ್ಟು ಸೇರಿಕೊಂಡು 20ಯಿಂದ ಟೋಟಲ್ 50%ಗೆ ಮಾಡ್ಕೊತಾರೆ. 50%ಗೆ ಮಾಡ್ಕೋಬೇಕಂದ್ರೆ ನಾವಿಲ್ಲೇನು ಮಾಡಬೇಕು, ಈ 20%ನ್ನು ನಿಮ್ಮ ಡಿಗ್ರಿ ಮಾರ್ಕ್ಸಿಗೆ, ನಿಮ್ಮ ಡಿಗ್ರಿ ಪರ್ಸೆಂಟೇಜ್ ಟೋಟಲ್ ಪರ್ಸೆಂಟೇಜ್ ಇರುತ್ತಲ್ಲ, ಆ ಡಿಗ್ರಿ ಪರ್ಸೆಂಟೇಜಿಗೆ 0.2ನಿಂದ ಗುಣಿಸಿ. 0.2ದಿಂದ ಗುಣಿಸಿದರೆ ಎಷ್ಟು ಬರುತ್ತೆ? ಈಗ ನಾವು 1 0 0 ಇಟ್ಕೊಳ್ಳೋಣ, 8 2 16, ಅಂದರೆ 160 ಆಗುತ್ತೆ. ಒಂದು ಪಾಯಿಂಟ್ ಇರೋದಕ್ಕೆ ಒಂದು ಪಾಯಿಂಟ್ ನಂತರ ಪಾಯಿಂಟ್ ಇಟ್ವಿ ಅಂದರೆ ಏನಾಗುತ್ತೆ, ಅದು 16.0 ಆಗುತ್ತೆ. ಇದು ಡಿಗ್ರಿ ಪರ್ಸೆಂಟೇಜ್ ಆಯಿತು. ನೆಕ್ಸ್ಟು BEಡಿಂದ ಏನಾಗುತ್ತೆ, BEಡ್ ಮತ್ತು DEಡ್ ಪದವೀಧರರಾಗಿರೋದ್ರಿಂದ 6ರಿಂದ 8 ಪದವೀಧರ ಆಗಿರೋದ್ರಿಂದ 10%. 10% ಅಂದರೆ ನಾವಿಲ್ಲೇನು ಮಾಡ್ತೀವಿ, ಇದರಲ್ಲೇ ತೊಗೊಳೋಣ. ನಮ್ಮದೇನಾಗಿದೆ, DEಡಲ್ಲೂ BEಡಲ್ಲೂ ಎಷ್ಟಾಗಿದೆ ಪರ್ಸೆಂಟೇಜು, 80 ಆಗಿದೆ ಅಂತ ತೊಗೊಳೋಣ. ಇದನ್ನು 80 ಆಗಿರೋದನ್ನು 0.1ಕ್ಕೆ ಗುಣಿಸ್ಕೋಬೇಕು. ಕ್ಯಾಲ್ಕುಲೇಟರಲ್ಲಿ ನೀವು 0.1ಕ್ಕೆ ಗುಣಿಸ್ಕೊಂಬಿಟ್ರಿ ಅಂದರೆ ಇಲ್ಲೇನಾಗುತ್ತೆ, 8 ಬರುತ್ತೆ, ಹೌದಾ? ಅದೇ ಥರ ನೆಕ್ಸ್ಟು TET ಇದೆಲ್ಲ ಈಗ ನಮ್ಮದು ಆಗಿಬಿಟ್ಟಿದೆ. ಈಗ ಡಿಗ್ರಿದು ಮತ್ತು BEಡಿಂದು ಇದು ರೆಡಿ ಫುಡ್, ಇದು 16 ಮತ್ತು 18 ಏನು ತೋರಿಸ್ತಾ ಇದ್ದೀನಲ್ಲ, ಇದು ರೆಡಿ ಫುಡ್ಡು. TETಯಲ್ಲಿ ನಾವು ಎಷ್ಟು ಮಾಡಬೇಕು, TETಯಲ್ಲಿ ಎಷ್ಟು ಮಾಡಬೇಕು ಅಂದರೆ ಇಲ್ಲಿ ನೋಡಿರಿ, ಮಿನಿಮಮ್ ನಾವು TET ಹೊಸ್ಲು ದಾಟಬೇಕು ಅಂದರೆ ಎಷ್ಟಾಗಿರಬೇಕು, 90 ಇರಬೇಕು. ನಾನು ಮಿನಿಮಮ್ಮನ್ನೇ ತೊಗೊಂಡಿದ್ದೀನಿ, ಯಾಕಂದರೆ ಭಾಳ ಜನ 19ಗೆ ವೇಟ್ ಮಾಡ್ತಾಯಿದ್ದೀವಿ, ಹೌದಾ? ಹಾಗಾಗಿ 90 ಇಂಟು 0.2 ಅಂದರೆ ಇದು ಕೂಡ TET 20% ಇರೋದ್ರಿಂದ TET 20% ಇರೋದ್ರಿಂದ ನಾನೇನು ಮಾಡ್ಕೊತಿದ್ದೀನಿ, ಇದನ್ನು ಕೂಡ 0.2ದಿಂದ ಗುಣಿಸ್ಕೊತಾ ಇದ್ದೀನಿ. 0.2ದಿಂದ ಗುಣಿಸ್ಕೊಂಡ್ರೆ ಎಷ್ಟು ಬರುತ್ತೆ? 18 ಬರುತ್ತೆ. ಹಾಗಾಗಿ ಇದನ್ನು ಮೂರನ್ನು ಕೂಡಿಸ್ಕೊಳೋಣ. 16, 8 ಮತ್ತು 18ನ್ನು ಕೂಡಿಸಿದ್ರೆ ನಮಗೆ ಎಷ್ಟು ಬಂತು? 42 ಬಂತು. ನಮಗೆ 42 ಬಂತು. ಹಾಗಾದರೆ TET ನೋಡಿರಿ, TET ನಿಮ್ಮದು ಪಾಸ್ ಆದರೆ, TET pass ಆದರೆ ನಿಮ್ಮದು 50ಕ್ಕೆ ಪರ್ಸೆಂಟೇಜ್ ಇದು. ಎಷ್ಟಕ್ಕಿದು? 50ಕ್ಕೆ ಪರ್ಸೆಂಟೇಜು ರೆಡಿ ಇಟ್ಕೊಂಡಿದ್ದಂಗೆ ನೀವೀಗ ನಿಮ್ಮ ಪರ್ಸೆಂಟೇಜ್ ಪ್ರಕಾರ. ಇನ್ನೊಂದು ಇಲ್ಲಿ ಸ್ಮಾಲಾಗಿ ಕಳಿಸಿದ್ದೀನಿ, ಒಂಚೂರು ಲಕ್ಷ್ಯ ಕೊಡಿರಿ. ಅಂದರೆ ಈಗ ಒಂದು ವೇಳೆ ನಿಮ್ಮದು 80 ಆಗಿತ್ತಪ್ಪ, 80 ಇಲ್ಲ, ನಂದು 83 ಇದೆ ಅಂದರೆ 16.2, 16.6 ಆಗುತ್ತೆ. ಇಲ್ಲ ನಂದು 80 ಇಲ್ಲ, B.Ed D.Ed 80 ಇಲ್ಲ, ಹಾಗಿದ್ರೆ ಏನಾಗುತ್ತೆ? 7.9 ಆಗುತ್ತೆ. 8 ಇಲ್ಲೇನು 80 ಅಂತ ತೊಗೊಂಡಿದ್ನಲ್ಲ, ಈಗ ಏನಾಗುತ್ತೆ? 7.9 ಆಗುತ್ತೆ. ಅದೇ ರೀತಿ 97 ಇದ್ದರೆ, 97 ಎಲ್ಲಿ? TETಯಲ್ಲಿ ಜಾಸ್ತಿ ಜನ ಏನು ಮಾಡ್ತಾರೆ, ನಮ್ದು 97 ಇದೆ, 97 ಅಂದರೆ ಅದಕ್ಕೂ ಕೂಡ 0.2ದಿಂದ ಗುಣಿಸ್ಕೊಳ್ರಿ, ಆವಾಗ ಎಷ್ಟಾಗುತ್ತೆ ಇದು? 19.4 ಆಗುತ್ತೆ. ಇಲ್ಲಿ ನೋಡಿರಿ, ನಿಮ್ಮ ಪರ್ಸೆಂಟೇಜು 90 ಇದ್ದಾಗ, ಸಾರಿ ಪರ್ಸೆಂಟೇಜ್ ಅಲ್ಲ, TET marks 90 ಇದ್ದಾಗ ಅದು 20%ಗೆ ತೆಗೆದಾಗ 18 ಆಗ್ತಾಯಿತ್ತು. ಅದೇ 97 ಇರೋದು 20%ಗೆ ತೆಗೆದ್ರೆ ಏನಾಗುತ್ತೆ? 19.4 ಆಗುತ್ತೆ. ನಾ ಈಗೇನು ಹೇಳ್ತಿದ್ದೀನಿ ಇದನ್ನ ಇಷ್ಟೇ ಮಾಡ್ಕೊತ ಹೋಗ್ರಿ. ಒಂದು ಪೆನ್ನನ್ನು ತೊಗೊಳ್ರಿ, ಒಂದು ಪೇಪರನ್ನು ತೊಗೊಳ್ರಿ, ಈ ಥರ ಬರ್ಕೊಳ್ರಿ. ಏನಂತ? ಡಿಗ್ರಿ, ಹಾಂ ಡಿಗ್ರಿ, ನಿಮ್ಮದು ಡಿಗ್ರಿ ಪರ್ಸೆಂಟೇಜನ್ನು ಬರ್ಕೊಳ್ರಿ, 0 ಪಾಯಿಂಟಿಂದ ಗುಣಿಸ್ಕೊಳ್ರಿ, ಇದನ್ನು ರೆಡಿ ಇಟ್ಕೊಳ್ರಿ. ನೆಕ್ಸ್ಟ್ ಆಲ್ರೆಡಿ ನಿಮ್ಮದು B.Ed ಆಗಿದೆ, ಅದಕ್ಕೂ ಕೂಡ 0.1ರಿಂದ ಗುಣಿಸ್ಕೊಳ್ರಿ, ಇದನ್ನು ರೆಡಿ ಇಟ್ಕೊಳ್ರಿ. ನೆಕ್ಸ್ಟ್ TET ನಾನು 90 ಮಾಡ್ತೀನಪ್ಪ ಅನ್ನೋರು ಏನು ಮಾಡ್ಕೊಳ್ರಿ, ಒಂದು ರೇಂಜನ್ನು ಇಟ್ಕೊಂಡಿರ್ರಿ. ನಾನು 90 ಮಾಡ್ತೀನಿ ಅನ್ನೋರು ಏನು ಮಾಡಿರಿ, ಒಂದು ರೇಂಜನ್ನು ಇಟ್ಕೊಂಡಿರ್ರಿ. 90 ರೇಂಜ್, 90 ರೇಂಜ್ ಇಟ್ಕೊಂಡು ಒಂದು ಪರ್ಸೆಂಟೇಜ್ ಸ್ಕೆಚ್ಚನ್ನು ಮಾಡ್ಕೊಂಬಿಡ್ರಿ. ಇದಕ್ಕೆ ಸ್ಟಾರ್ ಹಾಕಿ ನಾನೇನು ಮಾಡಿದ್ದೀನಿ, 1 ಅಂತ ಕೊಟ್ಟಿದ್ದೀನಿ. TET pass ಆದರೆ ನಮ್ಮದು ಇದು ರೆಡಿ ಫುಡ್ಡು. ಅಂದರೆ ನಾವು ಡಿಗ್ರಿಯಲ್ಲಿ ಏನು ಓದಿರ್ತೀವಲ್ಲ ಅದು ರೆಡಿ ಫುಡ್ಡು. ಏನು ಬಿಡಪ್ಪ ಡಿಗ್ರಿ ಆರಾಮ್ ಓದ್ತೀವಿ ಅನ್ನೋ ಥರ ಇಲ್ಲ. ಈಗೆಲ್ಲ ಏನು ಮಾಡಬೇಕು, ಒಂದು ನೌಕರಿ ತೊಗೋಬೇಕಂದ್ರೆ ಡಿಗ್ರಿಯಿಂದನೂ ಹಿಡಿದು B.Ed ಹಿಡಿದು TETಯಿಂದ ಅಲ್ಲಿವರೆಗೂ ಓದಿನ ಪರಿಶ್ರಮನೇ ನಮಗೆ ಒಂದು ನೌಕರಿ ಆಗಿರುತ್ತೆ, ನಮ್ಮದೊಂದು ಜಾಬ್ ಆಗಿರುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಡಿಗ್ರಿಯನ್ನು ಕೂಡ ನೆಗ್ಲೆಕ್ಟ್ ಮಾಡೋಂಗಿಲ್ಲ. ನೆಕ್ಸ್ಟ್ ಈಗ ಡಿಗ್ರಿ ಮಾಡ್ತಾ ಇರೋರು, ಓದ್ತಾ ಇರೋರು ಅವ್ರು ಕೂಡ ಕಾನ್ಸಂಟ್ರೇಟ್ ಮಾಡಿರಿ. ಇನ್ನು B.Ed ಮಾಡ್ತಾ ಇದ್ದೀರಲ್ಲ ಅವರು ಕೂಡ ಇದನ್ನು ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡ್ಕೊಳ್ರಿ ಅಂತ ಹೇಳ್ತಿದ್ದೀನಿ. ರೈಟ್, ಈಗ 42% ಮಾಡಿಕೊಂಡೆ ನಾನು. ಇಷ್ಟಕ್ಕೆ 42% ಆಯಿತು.
ನೆಕ್ಸ್ಟ್ ಬರ್ರಿ, ಈಗ GPT ಎಕ್ಸಾಮಲ್ಲಿ ಈಗಿನೂ ನೀವು TET preparation ಆಗ್ತಾ ಇರೋದ್ರಿಂದ ಇದೆಲ್ಲ ಇದು TET section. ಇದೆಲ್ಲ ಇರೋದೇನಿದು TET section. TET ಸೆಕ್ಷನಲ್ಲಿ ನಿಮ್ಮದು ಪರ್ಸೆಂಟೇಜ್ ಇಷ್ಟು ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೇನೆ. ಈಗ ನಾವೇನು ಮಾಡೋಣ, GPT ಎಕ್ಸಾಮಿಂದು GPT ಎಕ್ಸಾಮಲ್ಲಿ ಏನು ಮಾಡಬೇಕು ನಾವು, ಎಷ್ಟು ಪರ್ಸೆಂಟೇಜ್ ಆಗುತ್ತೆ, ಹೇಗಿರುತ್ತೆ ಪೇಪರು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನಪ್ಪ ಅಂತಂದರೆ GPT ಪೇಪರಲ್ಲಿ ಈಗ ಇಲ್ಲಿ ನೋಡ್ರಿ, GK paper ಅಂತ ಇರುತ್ತೆ. GPTಯಲ್ಲಿ 1, 2, 3, 3 ಪೇಪರ್ಗಳು ಇರ್ತವೆ. ಆ ಪೇಪರಲ್ಲಿ ಒಂದು GK paper ಅಂತ ಇರುತ್ತೆ, ಅದು 150 ಮಾರ್ಕ್ಸಿಗಿರುತ್ತೆ. ಅದರಲ್ಲಿ ಏನು ಮಾಡಬೇಕು, 50 ಮಾರ್ಕ್ಸ್, 70 ಮಾರ್ಕ್ಸ್ ಅಂತ ನಾವು ತೊಗೊಲೇಬೇಕು. ಎಷ್ಟು ಮಾರ್ಕ್ಸು? 70 ಮಾರ್ಕ್ಸ್. ನಾನು ಚಿಕ್ಕದಾಗಿ ಬರೆದಿದ್ದೀನಿ, ನೀವು ಆದಷ್ಟು ಇದನ್ನ ಸ್ಕ್ರೀನ್ಶಾಟ್ ಆದರೂ ತೊಗೊಂಡು ಇಟ್ಕೊಂಡ್ರೂ ಬೆಟರು, ನಿಮಗೆ ಹೆಲ್ಪ್ ಆಗುತ್ತೆ ಅನ್ನೋದು ಕೇಳ್ತಾ ಇದ್ದೀನಿ. ನೆಕ್ಸ್ಟು ಅದೇ ಥರ ಇದು ನೋಡಿರಿ, ಪೇಪರ್ 2. ಪೇಪರ್ 2 ಕೂಡ 150 ಮಾರ್ಕ್ಸಿಗೆ ಇರುತ್ತೆ. ಆದರೆ ಇದಕ್ಕೆ ಎಷ್ಟು ಅಗ್ರಿಗೇಟ್ ಇಟ್ಟಿದ್ದಾರೆ? ನಾವು ಎಕ್ಸಾಮ್ ಬರೆದಾಗ 2019ರಲ್ಲಿ ಆಯಿತು. ಆವಾಗ ಏನಾಗಿತ್ತು ಅಂದರೆ 75 ಮಾರ್ಕ್ಸನ್ನು ತೊಗೋಬೇಕಾಗಿತ್ತು, 50% ತೊಗೋಬೇಕಾಗಿತ್ತು. ಆದರೆ ಮೊನ್ನೆ ಲಾಸ್ಟ್ ಇಯರ್ ನಾವೇನು ಮಾಡಿದ್ವಿ, 2022 ಬ್ಯಾಚಲ್ಲಿ ಏನು ಮಾಡಿದ್ರು ಅಂದರೆ ಇದನ್ನು ಅಗ್ರಿಗೇಟು ಕಡಿಮೆ ಮಾಡಿದ್ದಾರೆ, ಅಂದರೆ 68 ಮಾರ್ಕ್ಸ್ ಮಾಡಿದ್ದಾರೆ, 68 ಮಾರ್ಕ್. ಈಗ ನಾನು 68 ಬದಲಾಗಿ ಸ್ವಲ್ಪ 2 ಮಾರ್ಕ್ಸ್ ಜಾಸ್ತಿ ತೊಗೊಂಡಿದ್ದೇನೆ. 68 ಬಂದರೆ ಅಗ್ರಿಗೇಟು ಆದಂಗೆ. ಇದು ಒಂದನೇ ಪೇಪರ್ ಆಯಿತು, ಎರಡನೇ ಪೇಪರ್ ಆಯಿತು, ಈಗ ಮೂರನೇ ಪೇಪರ್. ಈ ಎರಡನೇ ಪೇಪರಲ್ಲಿ ಇನ್ನೊಂದು ಏನಪ್ಪ ಅಂದರೆ 50 ಮಾರ್ಕ್ಸು ನಿಮ್ಮ ಸಬ್ಜೆಕ್ಟು, ನಿಮ್ಮದೇನು ಮ್ಯಾಥ್ಸು ಸೈನ್ಸು ಇದ್ದರೆ ಮ್ಯಾಥ್ಸು 25 ಮಾರ್ಕ್ಸು ಮತ್ತು 25 ಮಾರ್ಕ್ಸು ಸೈನ್ಸಿಂದು ಕ್ವಶನ್ಸ್ ಬಂದಿರುತ್ತೆ. ನೆಕ್ಸ್ಟ್ ಅದೇ ಥರ 100 ಮಾರ್ಕ್ಸು ರಿಟರ್ನ್ ಇರುತ್ತೆ exams, written exams, question and answer, question and answer ಬರೆಯೋ ರೀತಿಯಲ್ಲಿ ಇರುತ್ತೆ. ಇಷ್ಟರಲ್ಲಿ ಇದಕ್ಕೆ ಹೋಗೋಣ ಈಗ. Third paper Kannada paper ಇರುತ್ತೆ. ಕನ್ನಡ ಪೇಪರ್ ಆಲ್ಮೋಸ್ಟ್ ಅಲ್ಲಿ 50 ಮಾರ್ಕ್ಸ್ ಬರಬೇಕು ಅಂತ ಹೇಳ್ತಾರೆ, 50ನ 60ನ ಇದೆ. ಆದ್ರೂ ಆಲ್ಮೋಸ್ಟ್ ಆಲ್ ನಾವೇನು ಮಾಡ್ತೀವಿ, ಕನ್ನಡದಲ್ಲಿ ಹೆಚ್ಚಾನು ಹೆಚ್ಚು ಜನ 80 ಮಾರ್ಕ್ಸನ್ನು ತೊಗೊತೀವಿ. ಇದು ಒಂದು ಸ್ಕೋರಿಂಗ್ ಸಬ್ಜೆಕ್ಟ್ ಆಗಿರೋದ್ರಿಂದ ನೀವು ಇದರಲ್ಲಿ ಏನು ಮಾಡಬೇಕಂದ್ರೆ, ನಾನು ನೆಕ್ಸ್ಟ್ ಇನ್ನೊಂದು ಶೀಟ್ ಮಾಡಿಟ್ಕೊಂಡೀನಿ. ಅಂದರೆ ಈ ಸ್ಕೋರಿಂಗ್ ಸಬ್ಜೆಕ್ಟಲ್ಲಿ 90 ಮಾಡಲೇಬೇಕು, ನಿಯರ್ ಬೈ 90 ಮಾಡಿದರೆ ಸ್ವಲ್ಪ ಪರ್ಸೆಂಟೇಜ್ ಹೈಕ್ ಆಗುತ್ತೆ. ಅದ್ರ ಬಗ್ಗೆನೂ ಹೇಳ್ತೀನಿ, ಸ್ವಲ್ಪ ಬೇಸಿಕ್ ಹೇಳ್ತಾ ಇದ್ದೀನಿ ಈಗ. ಇಲ್ಲೇನಾಗುತ್ತೆ ಅಂದರೆ GPTಯಲ್ಲಿ ಈಗ ನಾವು ಟೋಟಲ್ ಮಾರ್ಕ್ಸ್ ನೋಡ್ಕೊಳೋಣ ನೋಡಿರಿ. ಇಲ್ಲೇನಾಯಿತು, ನೀವು ಫಸ್ಟ್ ಪೇಪರಿಗೆ ನೀವು ತೊಗೊಂಡಿರೋದು 100 ಮಾರ್ಕು, ಸೆಕೆಂಡ್ ಪೇಪರಿಗೆ 70, ತರ್ಡ್ ಪೇಪರಿಗೆ 80. ಹಾಗಾಗಿ ಅಷ್ಟು ಮಾರ್ಕ್ಸ್ಗಳನ್ನು ನಾವು ಕೂಡಿಸ್ಕೊಂಡ್ವಿ ಅಂದರೆ ಎಷ್ಟಾಯ್ತು ಅದು 250 ಆಯಿತು. ಈ 250ನ್ನು ನಾನೇನು ಮಾಡ್ತಿದ್ದೀನಿ, 100ಕ್ಕೆ ಶೇಕಡ ತೊಗೊತೀನಿ. 100ಕ್ಕೆ ಶೇಕಡ ತೊಗೋಬೇಕಂದ್ರೆ ಏನು ಮಾಡಬೇಕು, ಒಟ್ಟು ಮಾರ್ಕ್ಸು ನಾವು ಏನು GPT ಬರಿತೇವಲ್ಲ ಅದ್ರದ್ದು 400 ಮಾರ್ಕ್ಸು, ಇದು 250 ಮಾರ್ಕ್ಸು, ಅವನ್ನೆರಡನ್ನು ಪರ್ಸೆಂಟೇಜ್ ಮಾಡಿದಾಗ ನಮಗೇನಾಗುತ್ತೆ ಇಲ್ಲಿ ನೋಡಿರಿ, ನಿಮಗೆ ಬಂದಂಥ ಮಾರ್ಕ್ಸು ಆಮೇಲೆ ಟೋಟಲ್ ಮಾರ್ಕ್ಸ್ನಿಂದ ಭಾಗಿಸಿ ಭಾಗಿಸಿ 100ರಿಂದ ಗುಣಿಸ್ಬೇಕು. ಗುಣಿಸಿದಾಗ ಏನಾಗುತ್ತೆ, ಇದು 100ಕ್ಕೆ ಪರ್ಸೆಂಟೇಜ್ ಆಯಿತು. ಇಲ್ಲಿ ಬರೆದಿದ್ದೀನಿ, 100ಕ್ಕೆ ಎಷ್ಟು ಪರ್ಸೆಂಟೇಜ್ ಆಗಿದೆ ಇದು, 100 ಪರ್ಸೆಂಟೇಜಿಗೆ 62.5% ಆಯಿತು. ಅಂದಾಜು ಮಾರ್ಕ್ಸ್ ತೊಗೊಂಡಿದ್ದು ನಾನೀಗ. ಅಂದಾಜು ಮಾರ್ಕ್ಸ್ ತೊಗೊಂಡ್ರೆ ಎಷ್ಟಾಯಿತು? 62.5 ಆಯಿತು. ಅದೇ GPTಗೆ ಬರ್ರಿ. GPT marks ಯಾವುದು ಇದ್ರದ್ದು ಈಗೇನು ನಾವು ಮಾಡಿದ್ವಲ್ಲ, ಅದರಲ್ಲಿ ಏನು ಮಾಡುತ್ತೆ, 50 ಮಾರ್ಕ್ಸ್ ತೊಗೊತಾರೆ. ಇಲ್ಲಿ ಮೇಲ್ಗಡೆ ಟೋಟಲ್ ಅಗ್ರಿಗೇಟು 50 ಮಾಡ್ಕೊಂಡಿದ್ದೀವಿ ನೋಡಿರಿ, ಇಲ್ಲಿ 50ಗಿದೆ. ಅದೇ ಥರ ಇಲ್ಲೇನಾಗುತ್ತೆ, ಇದು ಕೂಡ 50. ಅವಾಗ ಏನಾಗುತ್ತೆ, ಓವರಾಲ್ 100%. ಫಸ್ಟಿಂದ 50, ಇದು ಒಂದು 50, ಇಲ್ಲಿ ಬರ್ದಿದೆ ನೋಡಿರಿ, ಇದು 50, ನೆಕ್ಸ್ಟ್ ಇದು 50 ಸೇರಿ ಟೋಟಲ್ ಇದು 100 ಮಾರ್ಕ್ಸಿಗೆ, 100 ಮಾರ್ಕ್ಸಿಗೆ ಪರ್ಸೆಂಟೇಜನ್ನು ಮಾಡ್ಕೋಬೇಕು ನಾವು. ಹಾಗಾಗಿ ಇದು 50ಗೆ ಏನಾಗುತ್ತೆ, ಇದು 100 ಇತ್ತಲ್ಲ, 100 ಅರ್ಧ ಯಾವುದು 50. ಹಾಗಾಗಿ ನಾನು ಏನು ಮಾಡಿಬಿಡ್ತೀನಿ, 62.5ಅನ್ನು 2ದಿಂದ ಭಾಗಿಸ್ಕೊತೀನಿ. ಭಾಗಿಸ್ಕೊಂಡಾಗ ಏನಾಯ್ತಿದು 31.25 ಆಯಿತು. 31.25. ಇದಕ್ಕೆ ಸೆಕೆಂಡ್ ಸ್ಟಾರ್ ಹಾಕಿ ಸೆಕೆಂಡ್ ಅಂತ ಬರೆದಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈಗ TET ರೆಡಿಯಾಗಿರೋದು ಇದು ಒಂದು ಗ್ರೂಪು. ಈ ಗ್ರೂಪಲ್ಲಿ ನಿಮಗೆ 42 ಬಂತು ಪರ್ಸೆಂಟೇಜ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೆಕ್ಸ್ಟ್ GPTಯಲ್ಲಿ ನಿಮಗೆ 31.25 ಬಂತು, ಇದು ಒಂದು ಪಾರ್ಟು. ಹಾಗಾಗಿ ಈ ಎರಡೂ ಪಾರ್ಟನ್ನು ಕೂಡಿಸಿದರೆ ಟೋಟಲ್ 100ಗೆ ಎಷ್ಟಾಗಿದೆ, 73.25 ಆಗಿದೆ. ನೀವೆಲ್ಲ ಲಾಸ್ಟ್ ಅಗ್ರಿಗೇಷನ್ ಸ್ಕೋರ್ಸ್ಗನ್ನು ನೋಡ್ತಾ ಇರಬೇಕು. ಇವರೆಲ್ಲ ಏನಾಗಿದ್ದಾರೆ, ಈಗ 73 ಅನ್ನೋರೆಲ್ಲರೂ ಇವರು ಹತ್ತತ್ರ ಯಾವ ರ್ಯಾಂಕಿಂಗಲ್ಲಿದ್ದಾರೆ ಅಂದರೆ 50ನೇ ರ್ಯಾಂಕಿಂಗಲ್ಲಿದ್ದಾರೆ. 73% ಆದರೆ ಯಾವ ರ್ಯಾಂಕಿಂಗಲ್ಲಿದ್ದಾರೆ, 50, 50ನೇ ರ್ಯಾಂಕಿಂಗಲ್ಲಿ ಇದ್ದಾರೆ. ಈಗ ಈ 50ನೇ ರ್ಯಾಂಕಿಂಗಲ್ಲಿ ಕೆಟಗರಿ ವೈಸ್ ಬಂದರೆ ಸಮಸ್ಯೆ ಆಗುತ್ತೆ, ನಮಗೆ ನಿಶ್ಚಿಂತೆಯಾಗಿ ಇರೋಕ್ಕಾಗಲ್ಲ. ಈ 72 ಐತಪ್ಪ ನಂದು ಸೇಫರ್ ಸ್ಕೋರು ಅಂತಂದೇಳಿ ನೀವು ಅಂದ್ಕೊಂಡಿರೋಕ್ಕಾಗಲ್ಲ. ಇದು 73% ಸೇಫ್ ಅಲ್ಲ. ಇದು ಯಾವುದೇ ಆಗಲಿ, BSc ಆಗಿರಲಿ, ನೆಕ್ಸ್ಟ್ ಇದು ಆಗಿರಲಿ, BAದವರಾಗಿರಲಿ, ಇದು ಸೇಫರ್ ಸೈಡ್ ಅಲ್ಲ. ಹಾಗಿದ್ರೆ ಸೇಫರ್ ಸೈಡ್ ಎಷ್ಟು? ಹೌದ್ರಿ ಮ್ಯಾಮ್, ಮತ್ತು ಸೇಫರ್ ಸೈಡ್ ಎಷ್ಟು ಅಂತ ಕೇಳಿದರೆ ಇಲ್ಲಿ ಹೇಳ್ತಿದೆ ನೋಡಿರಿ, ಇದು ಸೇಫರ್ ಸೈಡು ಅಂದರೆ ಇಲ್ಲಿ ನೋಡಿರಿ ಏನಿದೆ ಅಲ್ಲ, BAದವ್ರದ್ದು ರೇಂಜ್ ಏನಾಗಿರಬೇಕು. ನನ್ನ ಫ್ರೆಂಡ್ ಒಬ್ಬರು ಸರೋಜಾ ಅಂತಂದೇಳಿ, ಅವ್ರದ್ದು ಪಾಪ 75.3 ಇತ್ತು. ಲಿಂಗಾಯತ್ ಅವರು 75.3 ಇದ್ರೂ ಅವ್ರು ವಿಜಯನಗರ ಡಿಸ್ಟ್ರಿಕಲ್ಲಿ ಕಾಂಪೀಟ್ ಮಾಡಿದರು. ಅವ್ರು ಏನಾಗ್ಬಿಟ್ರು, ಫಸ್ಟ್ 1:2 ಲಿಸ್ಟಲ್ಲಿ ಇತ್ತು ಅವ್ರ ಹೆಸರು, 1:1 ಲಿಸ್ಟಲ್ಲಿ ಅವ್ರ ಹೆಸರು ಹೋಗಿಬಿಡ್ತು. ಇದು ತುಂಬ ಬೇಜಾರಾಗಿದ್ದು.
ಪಾರ್ಟ್ ನನಗೆ. ಯಾವ್ದು BA ಆಗಿತ್ತು ಅವ್ರದ್ದು, D.Ed ಆಗಿತ್ತು, BA ಆಗಿತ್ತು, ಹೀಗೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ TET ಮತ್ತು GPTಯಲ್ಲಿ ಸ್ವಲ್ಪ ಹೆಚ್ಚಾನು ಹೆಚ್ಚು ಮಾರ್ಕ್ಸ್ ತಗೊಳ್ಳಿಕ್ಕೆ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಇಲ್ಲಿ ನೋಡಿರಿ, BA ಏನಾಗಿದೆ, 85 to 90 ಇರೋರು ಸೇಫರ್ ಅಂತ ನಾನು ಹೇಳ್ತಾ ಇರೋದು ನನ್ನ ಸಜೆಷನ್ನು. ನೆಕ್ಸ್ಟ್ BSc ಕೂಡ ಏನು ಕಡಿಮೆ ಇಲ್ಲ. BScನೂ ಕೂಡ ಏನಾಗಿರಬೇಕು, 80 to 85. ಯಾವ ಕೆಟಗರಿಯಲ್ಲಿ ಬಂದು ನಮ್ಮನ್ನ ಎತ್ತಾರೋ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಮುಂದುಗಡೆ ಇರೋರು ಒಂದು 75 ಹಿಂಗೆ 80 ಆದರೂ ಕೂಡ ನಮಗಿಂತ ನಂದು 19ನೇ ರ್ಯಾಂಕಿಂಗು, ಯಾದಗಿರಿ ಡಿಸ್ಟಿಕಲ್ಲಿ ನಂದು 19ನೇ ರ್ಯಾಂಕಿಂಗು. ಆದ್ರೂ ನಂದು ಏನಾಗಿತ್ತು, ಫಸ್ಟ್ 21ನೇ ರ್ಯಾಂಕಿಂಗ್ ಇರೋದು, ನನ್ನ ಒಳಗಡೆ ಇಬ್ಬರು ಹೋಗಿಬಿಟ್ರು. ಅವ್ರು ಯಾಕೆ ಹೋದರು ಅನ್ನೋದು ಇನ್ನೂ ನನಗೆ ಗೊತ್ತಾಗ್ತಾ ಇಲ್ಲ. ಇನ್ನು ನನಗಿಂತ ಚೆನ್ನಾಗಿರೋರು ಪರ್ಸೆಂಟೇಜು, ನಂದು 73 ಸಮಥಿಂಗ್ ಇತ್ತು, ಆದರೆ ಅವ್ರದ್ದೆಲ್ಲ ಇನ್ನು ನನಗಿಂತ ಪಾಯಿಂಟ್ ಸಮಥಿಂಗಲ್ಲಿ ಜಾಸ್ತಿ ಇತ್ತು, ಆದರೂ ಅವ್ರ ಹೆಸರು ಹೋಗಿದೆ. ಹಾಗಾಗಿ ನಾನು ಸೇಫರ್ ಏನು ಹೇಳ್ತೀನಿ, ನಮ್ಮ BSc ಸಬ್ಜೆಕ್ಟ್ನವ್ರಿಗೆ 80% to 85% safe section ಅಂತ ಹೇಳ್ತೀನಿ. ಹೌದ್ರಿ, ಸೇಫ್ ಸೆಕ್ಷನ್ ಆದರೆ ನಮಗೆ GPT ಮೂರು ವಿಷಯಗಳಲ್ಲಿ ಎಷ್ಟೆಷ್ಟು ಮಾರ್ಕ್ಸ್ ತೊಗೋಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಹಾಗಾಗಿ ನಾನಿಲ್ಲಿ ಏನು ಮಾಡಿದ್ದೀನಿ, GPT ಅವರು GPTಯಲ್ಲಿ ಏನು ಮಾರ್ಕ್ಸ್ ತೊಗೊಂಡ್ರೆ ಎಷ್ಟು ಅಗ್ರಿಗೇಟ ನಮಗೆ ಸಿಗುತ್ತೆ ಅನ್ನೋದು ಇಲ್ಲಿ ಕೊಟ್ಟಿದ್ದೀನಿ ನೋಡಿರಿ. ಸ್ವಲ್ಪ ವಿಡಿಯೋ ಲೆಂದಿ ಆಗ್ತಾಯಿದೆ, ಲೆಂದಿ ಆಗಬಾರ್ದು ಅಂತ ನಾನು ನೋಡ್ತೀನಿ, ಆದರೂ ಲೆಂದಿ ಆಗ್ತಾಯಿದೆ. ನಿಮ್ಮ ಟೈಮ್ ವೇಸ್ಟ್ ಆಗುತ್ತೆ, ಯಾಕಂದರೆ ಕಡಿಮೆ ಸಮಯ ಇದೆ TETಗೆ. ಓದ್ಕೊಳ್ಳಿ ಚೆನ್ನಾಗಿ, ಬರೀ ಮೊಬೈಲಲ್ಲಿ ಟೈಮ್ ವೇಸ್ಟ್ ಆಗಬಾರ್ದು ಅನ್ನೋದಕ್ಕೆ ನಾನು ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಟೈಮಲ್ಲಿ ಎಕ್ಸ್ಪ್ಲನೇಷನ್ ಮಾಡಿ ನಿಮಗೆ ಹೇಳಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಟೈಮ್ ವೇಸ್ಟ್ ಮಾಡೋಂಗಿಲ್ಲ ನಾನು. ಆದರೂ ನಿಮ್ಗೆ ನೋಡಿರಿ ಒಂಚೂರು ಇದ್ರದ್ದು ಐಡಿಯಾ ಕೊಡ್ತೀನಿ, ಯಾಕಂದರೆ ನಮಗೆ ಗೊತ್ತಿರಬೇಕು ನಂದು ಎಷ್ಟು ಆದರೆ ನಾನು ಎಲಿಜಿಬಲ್ಲು, ನಾನು ಇಷ್ಟು ಮಾಡಲೇಬೇಕು ಅನ್ನೋ ಹಠ ಇಟ್ಕೊಂಡು ಓದಲಿ ಅನ್ನೋದಕ್ಕೋಸ್ಕರ ನಾನು ನಿಮಗೆ ಈ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಫ್ರೆಂಡ್ ಒಬ್ಬರು ಕೇಳಿದರು, ಮೇಡಮ್ ಇದನ್ನು ಮಾಡಿ ತೋರಿಸಿ ಅಂತೇಳಿ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ನೋಡಿರಿ. ಇಲ್ಲೇನಾಗಿದೆ, GK paper 150ಗೆ ನೀವು 120 ತೊಗೊತಿದ್ದೀರಾ, ಬರೀ ಒಂದು 30 ಮಾರ್ಕ್ಸ್ ಕಡಿಮೆ ಬರಬೇಕು GK paper. ಇದರಲ್ಲಿ ಕನ್ನಡ, ಸೈನ್ಸು, ಇಂಗ್ಲೀಷು, ಕಂಪ್ಯೂಟರು ಎಲ್ಲ ಬರುತ್ತೆ GKಯಲ್ಲಿ. ಇದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ ನೆಕ್ಸ್ಟ್, ಇದು TET ಮುಗಿದ ತಕ್ಷಣ ಹೇಳ್ತಿರ್ತೀನಿ ನಿಮಗೆ. ನೆಕ್ಸ್ಟ್ ಸಬ್ಜೆಕ್ಟ್ ಪೇಪರ್ ಅಂತೂ ನಮ್ಮ ಕೈಯಲ್ಲಿರಬೇಕಿದು. ಹತ್ತತ್ರ ನಂದು ಹೇಳ್ಕೊಬೇಕಂದ್ರೆ ನಂದು ಕೂಡ 120 ಅಬೋನೇ ಬಂದಿದೆ, ಹಾಗಾಗಿ ನಂದು ಅಗ್ರಿಗೇಷನ್ ಸ್ವಲ್ಪ ಚೆನ್ನಾಗಾಗಿದೆ ಅಂತ ಹೇಳ್ಕೊಬೋದು. ನೀವು 120 ಮಾಡ್ಕೊಳ್ಳೇಬೇಕು. ಕನ್ನಡ ಇದು ಸ್ಕೋರಿಂಗ್ ಸಬ್ಜೆಕ್ಟ್. ಅಕ್ಷರಗಳನ್ನು ದುಂಡಾಗಿ ಬರೆದರೆ ಆಲ್ಮೋಸ್ಟ್ ಅಲ್ಲಿ ಏನು ಮಾಡ್ತಾರೆ, ಕನ್ನಡ ಪೇಪರಲ್ಲಿ ಎಲ್ಲರಿಗೂ 84ನಿಂದ 87ವರೆಗೂ ಕೊಟ್ಟಿದ್ದಾರೆ. ನನ್ನ ಫ್ರೆಂಡಿಗೆ ಕೆಲವೊಬ್ಬರಿಗೆ 93. ಅಕ್ಷರ ದುಂಡಗಾಗಿ ಚೆನ್ನಾಗಿ ಬರೆದ್ವಿ ಮಾಡಿದ್ವಿ ಅಂದರೆ ಇಲ್ಲಿ ಪ್ರಬಂಧಗಳು ಬರ್ತವು, ಆಮೇಲೆ ಲೆಟರ್ ರೈಟಿಂಗ್ ಎಲ್ಲ ಇರುತ್ತೆ. ಅಕ್ಷರ ಸ್ವಲ್ಪ ದುಂಡಾಗಿ ಬರೆಯೋರಿಗೆ ಏನಾಗುತ್ತೆ, 93 ಮಟನೂ ಮಾರ್ಕ್ಸ್ ಕೊಟ್ಟಿದ್ದಾರೆ. ಇದು ಬೆಸ್ಟ್ ಸ್ಕೋರಿಂಗ್ ವಿಷಯ ಆಗಿದೆ ಕನ್ನಡ. ಇಲ್ಲೇನಾದರೂ ನೀವು ಹೈಯೆಸ್ಟ್ ಮಾಡಿಕೊಂಡ್ರಿ ಅಂದರೆ ನಿಮ್ಮ ಪರ್ಸೆಂಟೇಜ್ ಆಟೋಮೆಟಿಕ್ಲಿ ರೈಸ್ ಆಗುತ್ತೆ. ಈಗ ಇದನ್ನಿಷ್ಟನ್ನು ಕೂಡಿಸ್ಕೊಳ್ಳೋಣ, 120, 120, ಆಮೇಲೆ 90, ಅಷ್ಟನ್ನು ಕೂಡಿಸ್ಕೊಂಡ್ರೆ ಏನಾಯ್ತು ನಮಗಿಲ್ಲಿ 330 ಆಯಿತು. ಈ 330 ಮತ್ತು ಇಲ್ಲಿ 100ಕ್ಕೆ ಏನು ಮಾಡ್ಬೇಕು ನಾವು? ಶೇಕಡವನ್ನು ತಗೋಬೇಕು. ಶೇಕಡ 100ಕ್ಕೆ ತಗೊಂಡಾಗ ಏನಾಗುತ್ತೆ ಅಂದರೆ 330 ಬಾಗ್ಲೆ 400 ಮಾಡಿದಾಗ ನಮಗೆ 0.825 ಬರುತ್ತೆ. ಇಂಟು 100 ಮಾಡಿದಾಗ ನಮಗೆ 82.5 ಬಂತು. 82.5 ಬಂತಲ್ಲ, ಇದನ್ನೇನು ಮಾಡೋಣ ನಾವು? 100% ಆಯ್ತಿದು. ನೆಕ್ಸ್ಟ್ ಅದೇ ಥರ ನಮ್ಮದು ರೆಡಿ ಫುಡ್ಡು, ಈಗ ನಾವು ಬರೀತಾ ಇರೋದು TET with degree, next B.Ed ಅದು ಎಷ್ಟಾಗಿದೆ? ಅದು 41.25 ಆಗಿದೆ. ಹಾಗಿದ್ರೆ ಎರಡನ್ನೂ ಕೂಡಿಸ್ಕೊಂಡ್ರೆ, ನಮ್ಮದು TET plus GPTದೆಲ್ಲ ಕೂಡಿಸ್ಕೊಂಡ್ರೆ ಅಗ್ರಿಗೇಷನ್ ಎಷ್ಟಾಗುತ್ತೆ? 83.25 ಆಗುತ್ತೆ. ನಾನು ಹೇಳಿದ್ನಲ್ಲ ಸೇಫರ್ ಝೋನು, ನೀವು ಇಷ್ಟು ಎಫರ್ಟ್ ಮಾಡಿದರೆ ಈ ಸೇಫರ್ ಝೋನಿಗೆ ರೀಚ್ ಆಗ್ತೀರಾ. ಈ ಸೇಫರ್ ಝೋನಿಗೆ ರೀಚ್ ಆಗಿ ಆವಾಗ ನೀವು ಎಲ್ಲಿಗೆ ಬರ್ತೀರಾ? 80. ನಾನಿದು ಪರ್ಟಿಕ್ಯುಲರ್ ಸೈನ್ಸ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಇದು ನಾನು ಸೈನ್ಸ್ ಆಗಿರೋದ್ರಿಂದ ಸ್ವಲ್ಪ. ಇಲ್ಲಿ ನೋಡಿರಿ, 83.25 ಬಂತು. ನಾನು ಇಲ್ಲಿ ಸೇಫರ್ ರೇಂಜ್ ಏನು ಹೇಳಿದೆ ನಿಮಗೆ? 80 to 85. ನಮ್ಮದು 83% ಇದೆ ಅಂದರೆ ನಾವು ನಿಶ್ಚಿಂತೆಯಿಂದ ಇರ್ಬೋದು. ವಿತ್ ರೆಕಾರ್ಡ್ಸ್ಗಳನ್ನು ನೀವು ನೀಟಾಗಿ ಇಟ್ಕೊಂಡಿರಬೇಕು. ನೀವು ಯಾವ ಯಾವ ಸ್ಕೂಲಲ್ಲಿ ಓದಿದ್ದೀರಿ, ಯಾವ ಇಯರು ಏನು, ಆಮೇಲೆ ನಿಮ್ಮದು ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು, ಇದು ಆಧಾರ್ ಕಾರ್ಡು, ಅವನ್ನೆಲ್ಲ ನೀಟಾಗಿದ್ದರೆ, ರೆಕಾರ್ಡ್ಸ್ ಎಲ್ಲ ನೀಟಿದ್ದರೆ ನಾವು ಈಸಿಯಾಗಿ ನಾವು ಈ ವರ್ಷ ಜಾಬನ್ನು ತೊಗೊತೀವಿ ಅನ್ನೋ ಭರವಸೆಯನ್ನು ನೀವು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಇರ್ಬೋದು. ಈಗ ನಾನು ಸಾಧ್ಯ ಆದಷ್ಟು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ರಿ. ಸ್ಕ್ರೀನ್ಶಾಟ್ ತೊಗೊಂಡು ಏನು ಮಾಡಿರಿ, ಒಂದ್ಸಲ ನೀಟಾಗಿ ನಿಮ್ಮ ಪರ್ಸೆಂಟೇಜನ್ನು ಟ್ಯಾಲಿ ಮಾಡಿಕೊಳ್ರಿ. ಪದೇ ಪದೇ ಕೇಳಿದ್ರಿ, ಒಂದಿಬ್ಬರು ಜನ ನನಗೆ ಕೇಳಿದ್ದಕ್ಕೆ ನಾನು ಈ ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ನಿಮ್ಮ ಪರ್ಸೆಂಟೇಜ್ಗೆ ಇನ್ನೊಂದು ಸಲ ಹೇಳಬೇಕಂದ್ರೆ, ಇನ್ನೊಂದು ಸಲ ಬಿಟ್ಟು ಇನ್ನೊಂದು ಸಲ ವಿಡಿಯೋ ನೋಡಿರಿ. ನಿಮ್ಮ ಪರ್ಸೆಂಟೇಜ್ಗೆ 0.2 ಹಿಂಗೆ ಗುಣಿಸ್ಕೊಂಡು ಒಂದು ರೆಡಿ ಫುಡ್ಡನ್ನು ಮಾಡ್ಕೊಂಡು ಇಟ್ಕೊಳ್ರಿ. ನಂದು ಇಷ್ಟು ಆಗಿದೆ ಅನ್ನೋದನ್ನು ನೀವು ಕಮೆಂಟ್ ಸೆಕ್ಷನಲ್ಲಾದರೂ ನನಗೆ ಕೇಳಿದರೆ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಆದಷ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಏನು ಓದಬೇಕು ಅನ್ನೋದ್ರಲ್ಲೂ ನಾನು ಸಾಧ್ಯ ಆದಷ್ಟು ಹಿಂಟ್ ಕೊಡಲಿಕ್ಕೆ ನಿಮಗೆ ಹೆಲ್ಪ್ ಮಾಡ್ತೀನಿ. ಒಳ್ಳೆಯದಾಗಲಿ, ಚೆನ್ನಾಗಿ ಎಕ್ಸಾಮ್ ಮಾಡಿರಿ, ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಬೇಡ್ರಿ, ಓದ್ರಿ. ಬೆಳಗ್ಗೆ 4 ಗಂಟೆ ಕೂತ್ಕೊಂಡು ಓದ್ರಿ, ನೆಕ್ಸ್ಟ್ ಓದ್ರಿ ಓದ್ರಿ ಓದ್ರಿ. ಇರೋದೇ ಒಂದು ತಿಂಗಳು ಅಷ್ಟೇ, ಆ ಟೈಮ್ ತುಂಬ ಕಡಿಮೆ ಇದೆ. ಅದರಲ್ಲಿ ನಿದ್ದೆ ಮಾಡೋ ಟೈಮ್ ತೆಗೆದು, ಮಾತಾಡೋದು, ಊಟ ಮಾಡೋದು, ಅದರ್ ಆ್ಯಕ್ಟಿವಿಟೀಸ್ ಟೈಮ್ ತೆಗೆದು ಕೇವಲ ಕಡಿಮೆ ಸಮಯ ಸಿಗುತ್ತೆ ನಮಗೆ. ಹಾಗಾಗಿ ಸುಮ್ಮನೆ ಓದ್ರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಜೊತೆಗೆ ಜಾಯಿನ್ ಆಗ್ತೀನಿ. Thank you. Share ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. Bye. All the best for you.